ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs Kannada. ನಾವಿವತ್ತು ಬಂದೀವಿ ನೋಡ್ರಿ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಒಂದು ಧರಣಿ ಸತ್ಯಾಗ್ರಹಕ್ಕೆ. ರಾಮದುರ್ಗ ತಾಲೂಕಿನ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಇರುವಂಥ ಒಂದು ಸರ್ಕಲ್ನಲ್ಲಿ ಸ್ಟೇಜನ್ನು ಹಾಕಿ ಒಂದು ಪ್ರತಿಭಟನೆಯನ್ನು ನಮ್ಮ ಹಿರಿಯರು ಯಾಕೆ ಮಾಡಾಕ್ತಾರಪ್ಪ ಅಂದ್ರೆ, ಒಂದೇ ಉದ್ದೇಶ, ಯಲ್ಲಮ್ಮ ಎಕ್ಸ್ಪ್ರೆಸ್ ಅನ್ನುವಂಥ ಒಂದು ರೈಲನ್ನು ತರಬೇಕು ಮತ್ತೊಂದು ಲೋಕಾಪುರದಿಂದ ಧಾರವಾಡಕ್ಕೆ ಒಂದು ರೈಲು ಮಾರ್ಗ ಸೃಷ್ಟಿ ಆಗಬೇಕು, ಅಲ್ಲಿ ರಾಮದುರ್ಗ ಮತ್ತು ಸವದತ್ತಿಗೆ ಇದು ಹೆಲ್ಪ್ ಆಗ್ತೈತಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಧರಣಿ ಸತ್ಯಾಗ್ರಹನ ಇಲ್ಲಿ ಹಮ್ಮಿಕೊಂಡಾರ ನೋಡ್ರಿ ನಮ್ಮ ಹಿರಿಯರು. ಇದರಿಂದ ಏನೇನು ಸಹಾಯ ಆಗ್ತೈತಪ್ಪ ಅಂತಂದ್ರೆ, ಸುಮಾರು ಇಲ್ಲಿ ಸವದತ್ತಿ ಯಲ್ಲಮ್ಮ ದೇವಿ ಕ್ಷೇತ್ರಕ್ಕೆ ಆಗಿರ್ಬೋದು, ಗೊಡಚಿ ವೀರಭದ್ರೇಶ್ವರ ಗುಡಿಗೆ ಆಗಿರ್ಬೋದು, ಆಮೇಲೆ ಶಿರಸಿ ಶಿರಸಂಗಿ ಕಾಳಿಕಾ ದೇವಿಯ ಒಂದು ಗುಡಿಗೆ ಆಗಿರ್ಬೋದು, ಸಾಕಷ್ಟು ಭಕ್ತಾದಿಗಳು ಬರ್ತಿರ್ತಾರೆ. ಲೋಕಾಪುರದಿಂದ ಧಾರವಾಡಕ್ಕೆ ಒಂದು ರೈಲು ಮಾರ್ಗ ಆತಂದ್ರೆ ಇಲ್ಲಿ ರಾಮದುರ್ಗ ಮತ್ತು ಸವದತ್ತಿ ಒಂದು ನಡಕ್ಕೆ ಇದು ಸೆಂಟರ್ ಪಾಯಿಂಟ್ ಆಗ್ತೈತಿ. ಆ ಸೆಂಟರ್ ಪಾಯಿಂಟ್ ಆದಂಥ ಒಂದು ಏನಪ್ಪ ಭಕ್ತಾದಿಗಳು ಅಲ್ಲಿ ಬರಾಕ ಹೋಗಾಕ ಅನುಕೂಲವನ್ನು ಆಗ್ತೈತಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಾರ. ಸೊ ಇದು ಸಾಕಷ್ಟು ದಿನಗಳ ಕನಸು ಕೂಡ ಐತ್ರಿ ಇದು ನಮ್ಮ ಉತ್ತರ ಕರ್ನಾಟಕ ಮಂದಿದು. ಇಲ್ಲಿ ನೋಡ್ಬೋದು ನೀವು, ಬಹಳಷ್ಟು ಒಂದು ಮಹಾರಾಷ್ಟ್ರದಾಗಿರ್ಬೋದು, ಗೋವಾದಿಂದ ಆಗಿರ್ಬೋದು, ಬೇರೆ ಬೇರೆ ಸ್ಟೇಟಿಂದ ನಮ್ಮ ಯಲ್ಲಮ್ಮ ದೇವಿ ಗುಡಿಗೆ ಆಗಿರ್ಬೋದು, ಶಿರಸಂಗಿ ಕಾಳಿಕಾ ದೇವಿಗೆ ಆಗಿರ್ಬೋದು ಭಕ್ತಾದಿಗಳು ಭಾಳಷ್ಟು ಒಂದು ವಿಸಿಟನ್ನು ಕೊಡ್ತಿರ್ತಾರೆ ಅವಾಗ ಅವಾಗ. ಅವ್ರಿಗೂ ಕೂಡ ಒಂದು ಹೆಲ್ಪನ್ನು ಆಗ್ತೈತಿ ಅನ್ನುವಂಥದ್ದು ಉದ್ದೇಶ ಐತಿ. ಸೊ ನಾವು ಇದಕ್ಕೆ ಬೆಂಬಲವನ್ನು ಕೊಡತ್ತೀವಿ, ಸಪೋರ್ಟನ್ನು ಮಾಡತ್ತೀವಿ. ನೀವು ಕೂಡ ಸಪೋರ್ಟನ್ನು ಮಾಡಿರಿ. I support Yellamma express ಅಂತ ಕಮೆಂಟ್ ಮಾಡಿರಿ, ಹ್ಯಾಶ್ಟ್ಯಾಗನ್ನು ಕೂಡ ಇದನ್ನು ಯೂಸ್ ಮಾಡ್ಕೊಡ್ರಿ. ಮತ್ತು ಈ ವಿಡಿಯೋನ ಹೆಚ್ಚು ಎಷ್ಟಾಗ್ತೈತೆ ಅಷ್ಟು ಶೇರನ್ನು ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. ಮತ್ತು ಈಗಾಗಲೇ ನಾವು ಇದ್ರ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡಿ ಹಾಕಿವಿ ನಮ್ಮ ಚಾನಲ್ ಒಳಗೆ, ಸಂಪೂರ್ಣ ಮಾಹಿತಿ ಇದ್ರ ಬಗ್ಗೆ ಐತಿ, ಹೋಗಿ ನೋಡ್ರಿ.